Iran ಇತಿಹಾಸದಲ್ಲಿ ಇದೊಂದು ಕರಾಳ ಅಧ್ಯಾಯ. ಆರ್ಥಿಕ ಕುಸಿತದಿಂದ ಆರಂಭವಾದ ಕಿಡಿ ಈಗ ಇಡೀ ದೇಶವನ್ನೇ ದಹಿಸುತ್ತಿರುವ ಕಿಚ್ಚಾಗಿ ಬದಲಾಗಿದೆ. ಇದು ಕೇವಲ ಒಂದು ಪ್ರತಿಭಟನೆಯಲ್ಲ, ಇದು ಅಸ್ತಿತ್ವಕ್ಕಾಗಿ ನಡೆಯುತ್ತಿರುವ ಯುದ್ಧ. 2026ರ ಈ ದಿನಗಳು iran ಪಾಲಿಗೆ ಅಂತಹದ್ದೇ ಒಂದು ಅಧ್ಯಾಯ. ಟೆಹ್ರಾನ್‌ನ ವಿಶಾಲವಾದ ಬೀದಿಗಳಲ್ಲಿ ಇದೀಗ ಸಂಭ್ರಮವಿಲ್ಲ, ಬದಲಿಗೆ ರಕ್ತದ ಕಲೆಗಳು ಮತ್ತು ಆಕ್ರೋಶದ ಪ್ರತಿಧ್ವನಿ ಮಾತ್ರ ಕೇಳಿಸುತ್ತಿದೆ. ಆರ್ಥಿಕ ಕುಸಿತದ ಕಿಡಿ ಹೇಗೆ ಒಂದು ಇಡೀ ರಾಷ್ಟ್ರವನ್ನೇ ದಹಿಸುವ ಜ್ವಾಲೆಯಾಗಿ ಬದಲಾಯಿತು ಎಂಬುದು ಇಡೀ ಜಗತ್ತಿನ ಮುಂದಿರುವ ದೊಡ್ಡ ಪ್ರಶ್ನೆ. ಈ ಹೋರಾಟ ಕೇವಲ ಇರಾನ್ನ ಒಳಗಿನದ್ದಲ್ಲ, ಇದು ಅಮೆರಿಕ, ಭಾರತ, ಚೀನಾ ಮತ್ತು ರಷ್ಯಾದಂತಹ ಮಹಾಶಕ್ತಿಗಳ ನಡುವಿನ ರಾಜತಾಂತ್ರಿಕ ಸಮರದ ಕೇಂದ್ರಬಿಂದುವಾಗಿದೆ. ಕಳೆದ ಕೆಲವು ವಾರಗಳಲ್ಲಿ ಇರಾನ್ನಲ್ಲಿ ನಡೆದ ಘಟನೆಗಳು ಅತ್ಯಂತ ಭೀಕರವಾಗಿವೆ. ದೇಶದಾದ್ಯಂತ ಹರಡಿರುವ ಪ್ರತಿಭಟನೆಯನ್ನ ಹತ್ತಿಕ್ಕಲು ಸರ್ಕಾರವು ಬಲಪ್ರಯೋಗ ಮಾಡಿದೆ. ಈ ಸಂಘರ್ಷದಲ್ಲಿ ಮೃತಪಟ್ಟವರ ಸಂಖ್ಯೆ ಈಗ ಅಕ್ಷರಶಃ ಬೆಚ್ಚಿಬೀಳಿಸುವಂತಿದೆ. ಅಧಿಕೃತವಾಗಿ ಮಾಹಿತಿ ಹೊರಬರದಂತೆ ಇಂಟರ್ನೆಟ್ ಸ್ಥಗಿತಗೊಳಿಸಲಾಗಿದ್ದರೂ, ಅಂತಾರಾಷ್ಟ್ರೀಯ ಮೂಲಗಳ ಪ್ರಕಾರ ಸುಮಾರು 12,000ಕ್ಕೂ ಹೆಚ್ಚು ನಾಗರಿಕರು ಈಗಾಗಲೇ ಪ್ರಾಣ ಕಳೆದುಕೊಂಡಿದ್ದಾರೆ ಎನ್ನಲಾಗುತ್ತಿದೆ. ಸಾವಿರಾರು ಕುಟುಂಬಗಳು ತಮ್ಮವರನ್ನ ಕಳೆದುಕೊಂಡು ಶೋಕದಲ್ಲಿವೆ. ಬೀದಿಗಳಲ್ಲಿ ಸೈನ್ಯದ ಬೂಟುಗಳ ಸದ್ದು ಮತ್ತು ಆಸ್ಪತ್ರೆಗಳಲ್ಲಿ ಗಾಯಾಳುಗಳ ಕಿರುಚಾಟ ಸಾಮಾನ್ಯವಾಗಿದೆ. ಈ ಸಾವುಗಳ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಿರುವುದು ಅಂತಾರಾಷ್ಟ್ರೀಯ ಸಮುದಾಯವನ್ನ ಆತಂಕಕ್ಕೆ ತಳ್ಳಿದೆ. ಇರಾನ್ನ ಈ ಉರಿಯುತ್ತಿರುವ ಪರಿಸ್ಥಿತಿಗೆ ಅಮೆರಿಕದ ಪಾತ್ರ ಪ್ರಮುಖ ಕಾರಣ ಎಂಬುದು ಜಗತ್ತಿನ ಅನೇಕ ದೇಶಗಳ ವಾದ. ಅಧ್ಯಕ್ಷ ಟ್ರಂಪ್ ನೇತೃತ್ವದ ಅಮೆರಿಕ ಸರ್ಕಾರವು iran ಮೇಲೆ ಕಠಿಣವಾದ ಆರ್ಥಿಕ ಮತ್ತು ರಾಜತಾಂತ್ರಿಕ ನಿರ್ಬಂಧಗಳನ್ನು ಹೇರಿದೆ. ಅಮೆರಿಕ ಕೇವಲ ದೂರ ನಿಂತು ನೋಡುತ್ತಿಲ್ಲ, ಅದು ಇರಾನ್ನ ತೈಲ ರಫ್ತನ್ನು ಸಂಪೂರ್ಣವಾಗಿ ತಡೆಹಿಡಿಯುವ ಮೂಲಕ ಅಲ್ಲಿನ ಆರ್ಥಿಕತೆಯ ಬೆನ್ನೆಲುಬನ್ನೇ ಮುರಿಯಲು ಪ್ರಯತ್ನಿಸುತ್ತಿದೆ. ಅಮೆರಿಕದ ನೌಕಾಪಡೆಗಳು ಪರ್ಷಿಯನ್ ಕೊಲ್ಲಿಯಲ್ಲಿ ಗಸ್ತು ತಿರುಗುತ್ತಿವೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ದಾಳಿ ನಡೆಸಲು ಸನ್ನದ್ಧವಾಗಿವೆ.
ಅಮೆರಿಕದ ದೃಷ್ಟಿಯಲ್ಲಿ ಇದು iran ಜನರಿಗೆ ನೀಡುತ್ತಿರುವ ಬೆಂಬಲ ಮತ್ತು ಅಲ್ಲಿನ ಆಡಳಿತವನ್ನ ಬದಲಿಸುವ ತಂತ್ರದ ಒಂದು ಭಾಗ ಎಂದು ಹೇಳಲಾಗ್ತಿದೆ. ರಷ್ಯಾ ಮತ್ತು ಚೀನಾ ದೇಶಗಳು ಅಮೆರಿಕದ ಈ ನಡೆಯನ್ನ ರಾಜತಾಂತ್ರಿಕ ಗೂಂಡಾಗಿರಿ ಎಂದು ಬಣ್ಣಿಸಿವೆ. ಇರಾನ್ನ ಆಂತರಿಕ ವಿಷಯದಲ್ಲಿ ಅಮೆರಿಕ ಅತಿಯಾದ ಹಸ್ತಕ್ಷೇಪವು ಇಡೀ ಏಷ್ಯಾ ಖಂಡದಲ್ಲಿ ಅಸ್ಥಿರತೆಯನ್ನ ಉಂಟು ಮಾಡಬಹುದು ಎಂಬುದು ಇವರ ಆತಂಕ. ಮತ್ತೊಂದೆಡೆ ಯುರೋಪಿಯನ್ ರಾಷ್ಟ್ರಗಳು ಮಾನವ ಹಕ್ಕುಗಳ ಪರವಾಗಿ ಮಾತನಾಡುತ್ತಿದ್ದರೂ ಯುದ್ಧವಾದರೆ ಉಂಟಾಗುವಂತಹ ಇಂಧನ ಬೆಲೆ ಏರಿಕೆಯ ಕುರಿತಾಗಿಯೂ ತೀವ್ರ ಆತಂಕದಲ್ಲಿವೆ. ಒಂದು ವೇಳೆ iran ಯುದ್ಧಕ್ಕೆ ಇಳಿದರೆ ಇಡೀ ವಿಶ್ವದ ಆರ್ಥಿಕತೆಯೇ ತಲೆಕೆಳಗಾಗಬಹುದು ಎಂಬುದು ಅನೇಕ ದೇಶಗಳ ಭಯ. ಈ ಬಿಕ್ಕಟ್ಟಿನ ನಡುವೆ iran ದೇಶದ ಮುಂದಿನ ಹೆಜ್ಜೆ ಏನು ಎಂಬುದು ಈಗ ಕುತೂಹಲದ ವಿಷಯ. iran ನಾಯಕರು ಸದ್ಯಕ್ಕೆ ತನ್ನ ಸೈನ್ಯವನ್ನ ಸಂಪೂರ್ಣವಾಗಿ ಸನ್ನದ್ಧಗೊಳಿಸಿದ್ದಾರೆ. ಅಂತಾರಾಷ್ಟ್ರೀಯ ಒತ್ತಡ ಹೆಚ್ಚಾದಂತೆ iran ತನ್ನ ಪರಮಾಣು ಕೇಂದ್ರಗಳನ್ನು ಸಕ್ರಿಯಗೊಳಿಸುವ ಮೂಲಕ ಜಗತ್ತಿಗೆ ಎಚ್ಚರಿಕೆ ನೀಡಲು ಸಜ್ಜಾಗಿದೆ. ಅಲ್ಲದೆ ಜಾಗತಿಕ ತೈಲ ಸಾಗಣೆಯ ಪ್ರಮುಖ ಮಾರ್ಗವಾದ ಹರ್ಮುಜ್ ಜಲಸಂಧಿಯನ್ನ ಮುಚ್ಚುವ ಬೆದರಿಕೆಯನ್ನೂ ಸಹ iran ಹಾಕಿದೆ. ಇದು ನಿಜವಾದರೆ ಜಗತ್ತಿನಾದ್ಯಂತ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಗಗನಕ್ಕೇರುತ್ತವೆ. ತನ್ನ ಅಸ್ತಿತ್ವಕ್ಕಾಗಿ iran ಅಂತಿಮವಾಗಿ ಯಾವುದೇ ಹಂತಕ್ಕೆ ಹೋಗಲು ಸಿದ್ಧ ಎಂಬ ಸಂದೇಶವನ್ನ ಸಹ ನೀಡುತ್ತಿದೆ. ಭಾರತವು ಈ ಘಟನೆಯನ್ನ ಅತ್ಯಂತ ಗಂಭೀರವಾಗಿ ಮತ್ತು ಎಚ್ಚರಿಕೆಯಿಂದ ಗಮನಿಸುತ್ತಿದೆ. ಭಾರತಕ್ಕೆ iran ಕೇವಲ ಇಂಧನ ನೀಡುವ ದೇಶವಲ್ಲ, ಅದು ಒಂದು ಆಯಕಟ್ಟಿನ ಮಿತ್ರ ರಾಷ್ಟ್ರ. ಆದರೆ ಇಂದು ಇರಾನ್ನಲ್ಲಿರುವ 10,000ಕ್ಕೂ ಹೆಚ್ಚು ಭಾರತೀಯ ನಾಗರಿಕರ ರಕ್ಷಣೆ ಭಾರತದ ದೊಡ್ಡ ಸವಾಲಾಗಿದೆ. ನಮ್ಮ ವಿದ್ಯಾರ್ಥಿಗಳು, ಉದ್ಯೋಗಿಗಳು ಮತ್ತು ವ್ಯಾಪಾರಿಗಳು ಅಲ್ಲಿ ಸಿಲುಕಿಕೊಂಡಿದ್ದಾರೆ. ಭಾರತ ಸರ್ಕಾರವು ಈಗಾಗಲೇ ಆಪರೇಷನ್ ಸುರಕ್ಷಾ ಮಾದರಿಯ ಬೃಹತ್ ಸ್ಥಳಾಂತರ ಕಾರ್ಯಾಚರಣೆಗೆ ಸಿದ್ಧತೆ ನಡೆಸಿದ್ದು, ಭಾರತೀಯ ವಾಯುಪಡೆ ಮತ್ತು ನೌಕಾಪಡೆಗಳನ್ನು ಸನ್ನದ್ಧವಾಗಿರಿಸಿದೆ. ಚಾಬಹಾರ್ ಬಂದರಿನಂತಹ ಪ್ರಮುಖ ಯೋಜನೆಗಳ ಭವಿಷ್ಯವು ಈಗ ಅತಂತ್ರವಾಗಿದೆ. ಭಾರತವು ಸಂಯಮ ಮತ್ತು ಶಾಂತಿಯ ಪರವಾಗಿ ಮಾತನಾಡುತ್ತಿದ್ದರೂ ಪರಿಸ್ಥಿತಿ ಮಿತಿ ಮೀರಿದರೆ ತನ್ನ ನಾಗರಿಕರನ್ನ ಕರೆತರಲು ಯಾವುದೇ ಕ್ರಮ ಕೈಗೊಳ್ಳಲು ಸಜ್ಜಾಗಿ ನಿಂತಿದೆ. ಈ ಕರಾಳ ಸಮಯವು ಹೇಗೆ ಕೊನೆಗೊಳ್ಳುತ್ತದೆ ಎಂಬುದು ಯಾರಿಗೂ ತಿಳಿದಿಲ್ಲ. ಅಮೆರಿಕದ ಕಠಿಣ ನಿಲುವು, ಇರಾನ್ನ ಹಠಮಾರಿ ಧೋರಣೆ ಮತ್ತು ಜಾಗತಿಕ ರಾಷ್ಟ್ರಗಳ ಹಿತಾಸಕ್ತಿಗಳ ನಡುವೆ ಇರಾನ್ನ ಸಾಮಾನ್ಯ ಜನರು ಬಲಿಯಾಗುತ್ತಿದ್ದಾರೆ. 2026ರ ಈ ಯುದ್ಧದ ಮುನ್ಸೂಚನೆಗಳು ವಿಶ್ವದ ಶಾಂತಿಗೆ ಧಕ್ಕೆ ತರುವಂತಿದೆ. ಇದು ಮಾತುಕತೆಯ ಮೂಲಕ ಅಂತ್ಯವಾಗುತ್ತದೆಯೇ ಅಥವಾ ಮತ್ತೊಂದು ಸುದೀರ್ಘ ಮಹಾಯುದ್ಧಕ್ಕೆ ನಾಂದಿಯಾಗುತ್ತದೆಯೇ ಎಂಬುದನ್ನು ಕಾಲವೇ ನಿರ್ಧರಿಸಬೇಕಿದೆ.